ಕೆರಗೋಡುವಿನಲ್ಲಿ ಹನುಮ ಧ್ವಜದ ವಿವಾದ ಎದುರಾಯಿತು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ರು. ಇನ್ನು ಕುಮಾರಸ್ವಾಮಿಯವರು ಆ ಸಂದರ್ಭದಲ್ಲಿ ಕೇಸರಿ ಶಾಲು ಹಾಕಿದ್ದಕ್ಕೆ ಮಾಜಿ ಪ್ರಧಾನಿ HD Devegowda ಅವರು ಬೇಸರ ಹೊರಹಾಕಿದ್ದಾರೆ. ಅವರು ಕೇಸರಿ ಶಾಲನ್ನ ಹಾಕಬಾರ್ದಾಗಿತ್ತು ಅಂತ ಮಾಜಿ ಪ್ರಧಾನಿ ದೇವೇಗೌಡರು ಹೇಳಿದ್ದಾರೆ. ನಾನು ಖಂಡಿತವಾಗಿಯೂ ಕೂಡ ಕೇಸರಿ ಶಾಲನ್ನ ಧರಿಸೋದಿಲ್ಲ, ಯಾವುದೇ ಕಾರಣಕ್ಕೂ ನಾನು ಕೇಸರಿ ಶಾಲನ್ನ ಹಾಕೋದಿಲ್ಲ ಅಂತ ದೆಹಲಿಯಲ್ಲಿ ಮಾಜಿ ಪ್ರಧಾನಿ HD Devegowda ರು ಹೇಳಿಕೆ ಕೊಟ್ಟಿದ್ದಾರೆ.
ನಾವು ಅವರು ಒಂದುಗೂಡಿ ಕೆಲಸ ಮಾಡ್ತಾ ಇದ್ದೇವೆ. B J P J D S ಎರಡು ಸೀಟ್ ನಾಲ್ಕು ಐದು ಆರು ಮೂರು ಇರಲಿ, ನಾವು ಇಬ್ಬರು ಸೇರಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂದಾಗ ಆ ಸಂದರ್ಭದಲ್ಲಿ ಯಾರೋ ಒಬ್ಬ ಅವ್ರ ಪಕ್ಷದ ಮುಖಂಡರು ಒಂದು ಶಾ ಅವ್ರದ್ದೊಂದು ಒಂದು ಟವಲ್ ಹಾಕಿದ್ರೆ ಯಾರೋ ಅವರ ಸಂದರ್ಭ ಹಾಕಿದರು, ಅದ್ರ ಬಗ್ಗೆ ದೊಡ್ಡ ಜಗಳ ತೆಗಿಲಿಕ್ಕಾಗತ್ತ?